ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಸೋಮವಾರ ಬೆಳಗ್ಗೆ 7 ಗಂಟೆ ಆಗಿ ಹೋಗೈತೆ ನೋಡ್ರಿ. ಇನ್ನೂ ಕೆಲಸ ಅದಾವ ಬಾಕಿ, ಜಲ್ದಿ ಕೆಲಸನೇ ಆಗಿಲ್ಲ ರೀ. ಫುಲ್ ತಲೆ ಮತ್ತು ಮೈಕೈ ಎಲ್ಲ ನೋವಾಕತ್ತೈತಿ. ಹಾಗಾಗಿ ಕೆಲಸ ಮಾಡೋಕೆ ಮನಸ್ಸು ಇದ್ದಿದ್ದಿಲ್ಲ. ಸ್ವಲ್ಪ ಲೇಟಾಗಿಯೇ ಎದ್ದಿದ್ದು, ಎದ್ದು ಸ್ವಲ್ಪ ಬಿಸಿನೀರದು ಕುಡಿದ್ಬಿಟ್ಟು ಇನ್ನು ಹೊರಗಡೆ ಕೆಲಸ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಹೊರಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ನೀರು ಹೊಡೆದು ರಂಗೋಲಿ ಹಾಕಬೇಕು. ನಿನ್ನೆ ಅದು ಹೊರಗಡೆ ಹೋಗಿದ್ದೀವಲ್ರಿ ಲಿಂಗದ ಗುಡಿಗೆ, ಅಲ್ಲಿ ಬರಟ್ಗೆನೆ ಈ ರೀತಿ ಭತ್ತ ಎಲ್ಲ ತಿಂದ್ಬಿಟ್ಟು ಅದು ಗುಬ್ಬಚ್ಚಿ ಎಲ್ಲ ಈ ರೀತಿ ಹಾಕೈತಿ. ರಾತ್ರಿ ಆಗಿತ್ತಲ್ಲ, ಹುಡ್ಗಾಕ ಹೋಗಿದ್ದಿಲ್ಲ. ಅಂದ್ರೆ ರಾತ್ರಿ ಎಲ್ಲ ಕಸ ಹುಡುಗಬಾರ್ದಂತೇಳಿ ಇನ್ನು ಬೆಳಗ್ಗೆ ಇದೆಲ್ಲ ತೆಗೆದ್ಬಿಟ್ಟು ನೀರು ಹಾಕ್ಬೇಕು ನೋಡ್ರಿ ಹೊಸ್ತಿಲ್ಕ ಮತ್ತು ಅಂಗಳಕ್ಕೆಲ್ಲ. ಒಂದೊಂದು ಕೆಲಸ ಸ್ಟಾರ್ಟ್ ಆಗೈತಿ. ನಾಯಿಗೆ ಊಟ ಹಾಕೋದ್ರೆ ಮತ್ತು ಅದ್ರಾಗ ನಮಗೊಂದು ಕೆಲಸ ಹೇಳ್ತಾ ಇರ್ತಾನು, ಅದನ್ನ ತಂದು ಕೊಡ್ರಿ ಇದನ್ನ ತಂದು ಕೊಡ್ರಿ ಅಂತೇಳಿ. ಹಾಗಾಗಿ ಪ್ಲೇಟ್ ಬಿಡಿದ ಅದನ್ನ ತಂದು ಕೊಟ್ಬಿಟ್ಟು ಇನ್ನು ನನ್ನ ಕೆಲಸ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಅದು ಹೊರಗಡೆ ಸಾರಿ ಒಂದು ನಾಯಿಗೆ ಊಟ ಹಾಕಿದ ಅದನ್ನ ತಿಂದ್ಬಿಟ್ಟು ಇನ್ನೊಂದು ನಾಯಿ ಆ ಕಡೆ ಇತ್ತ, ಅದಕ್ಕೆ ತಿನ್ನೋನೇ ಗುಡ್ಸಂಗಿಲ್ಲ. ಅದಕ್ಕಾಗಿ ಅದಕ್ಕೊಂದು ಪ್ಲೇಟ್ನ ಹಾಕಿಬಿಟ್ಟು ಅಲ್ಲೇ ಒಯ್ದು ತಿನ್ಸಾಕತ್ತಿದ್ದಾರೆ. ನಾನು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕನೂ ಮುಗಿಸಿ ಇನ್ನಿದ್ರೆ ನಾಷ್ಟಕ್ಕೆ ರೆಡಿ ಮಾಡಾಕತ್ತೀನಿ ನೋಡ್ರಿ. ನಾಷ್ಟದ ಕೆಲಸ ಅಂತೂ ಫುಲ್ ಟೆನ್ಷನ್ ಆಗುತ್ತೆ, ಏನು ಮಾಡಬೇಕು ಪಲ್ಯ ಮತ್ತು ಚಟ್ನಿ ಅಂತ ಗೊತ್ತಾಗಂಗಿಲ್ಲ. ಹಾಗಾಗಿ ಇವತ್ತು ನಾನು ದೋಸೆ ಸಂಗಟ ಏನಂತಾರೆ ಉಳ್ಳಾಗಡ್ಡಿ ಮತ್ತು ಟೊಮೊಟೊ ಹಾಕಿಬಿಟ್ಟು ಗೊಜ್ಜು ಥರ ರೆಡಿ ಮಾಡ್ಕೊಳಕತ್ತಿದ್ದು ನೋಡ್ರಿ. ಬಟಾಟೆ ಪಲ್ಯನೂ ಮಾಡೋಕೆ ಮನ್ಸಿದಿತ್ತಿಲ್ಲ ಮತ್ತು ಲೇಟ್ನೂ ಆಗುತ್ತೆ. ಇನ್ನೆಲ್ಲಿ ಚಟ್ನಿ ಮಾಡಿಬಿಟ್ರೆ ಚಟ್ನಿ ಒಂದೇ ಅನಿಸುತ್ತಲ್ಲ, ಹಂಗಾಗಿ ಇದು ಒಂದೇ ಇದ್ಬಿಟ್ರೆ ದೋಸಾಕ್ಕಾಗಲಿ ಮತ್ತು ಚಪಾತಿಗಾಗಲಿ ಭಾಳ ಮಸ್ತ್ ಆಗುತ್ತೆ ರೀ. ಸಿಂಪಲ್ಲಾಗಿ ಒಗ್ಗರಣೆಗೆ ಜೀರಿಗೆ, ಸಾಸ್ವೆ, ಬೆಳ್ಳುಳ್ಳಿ, ಉಳ್ಳಾಗಡ್ಡಿ ಮತ್ತು ಕರಿಬೇವು ಎಲ್ಲ ಒಗ್ಗರಣೆ ಮಾಡ್ಕೊಂಬಿಟ್ಟು ಉಳ್ಳಾಗಡ್ಡಿ ಹಾಕಿ ಆಮೇಲೆ ಸ್ವಲ್ಪ ಅರಶಿನ ಪುಡಿ, ಖಾರದ ಪುಡಿ ಹಾಕಿ ಚಲೋ ಹೊತ್ನಾಗ ಮಿಕ್ಸ್ ಮಾಡಿಕೊಂಡು ಒಂದು ನಾಲ್ಕೈದು ಟೊಮೊಟೊ ರುಬ್ಬಿ ಹಾಕಿ ರೆಡಿ ಮಾಡ್ಕೊಂಡ್ರೆ ಇದು ಬೆಲ್ಲ ಹಾಕಿ ಮಸ್ತಾಗಿ ಟೊಮೆಟೊ ಉಳ್ಳಾಗಡ್ಡಿ ಗೊಜ್ಜು ರೆಡಿ ಆಗುತ್ತೆ ರೀ ದೋಸೆ ಸಂಗಟ. ಹಾಗಾಗಿ ಅದನ್ನೂ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗಿದ್ರೆ ಹೊರಗಡೆದು ಭತ್ತದ ತೋರಣ ಇದ್ರೆ ಒಳಗಡೆ ತಂದು ಹಾಕಿಬಿಡಪ್ಪಿ, ಅದನ್ನೆಲ್ಲ ಖಾಲಿನೇ ಮಾಡಿಬಿಡ್ತಾವೆ ಗುಬ್ಬಚ್ಚಿ ಅಂತೇಳಿ ಮನುಗೆ ಹೇಳಿದ್ದಾರೆ. ಒಂದು ಸೈಡಿನ ಪೂರ್ತಿ ಖಾಲಿ ಮಾಡಿಬಿಟ್ಟಾವು. ಹಾಗಾಗಿ ಇನ್ನೊಂದು ಸ್ವಲ್ಪ ದಿವಸ ಬಿಟ್ಟರೆ ಪೂರ್ತಿ ಎಲ್ಲ ತಿಂದ ಬಿಡ್ತಾವೆ. ಅದಕ್ಕಾಗಿ ಇಲ್ಲಿ ದೇವ್ರ ಮನೆ ಹತ್ರ ತಂದುಬಿಟ್ಟು ಹಾಕ್ದೀವಿ ನೋಡ್ರಿ. ಹೊರಗಡೆ ಇಟ್ಬಿಟ್ರೆ ಎಲ್ಲ ತಿಂದ್ಬಿಡ್ತಾವೆ. ಮತ್ತು ಪಕ್ಷಿಗಳಿಗೆ ಏನು ಗೊತ್ತಾಗುತ್ತೆ ರೀ, ತಿನ್ನಬಾರ್ದು ತಿನ್ನಬೇಕು ಅಂತ ಏನು ಗೊತ್ತಾಗಂಗಿಲ್ಲ. ಅವಕ್ಕೇನು ಚಲೋ ಅನ್ಸುತ್ತಲ್ಲ ಅದನ್ನ ಮಾಡ್ತಾ ಇರ್ತಾವೆ. ಮನುಷ್ಯರಿಗೆ ಗೊತ್ತಾಗಂಗಿಲ್ಲ, ಏನು ಪ್ರಾಣಿ ಪಕ್ಷಿಗೆ ಏನು ಗೊತ್ತಾಗುತ್ತೆ. ಹಾಗಾಗಿ ನಾನು ಇಲ್ಲೇ ತಂದು ಹಾಕ್ಬಿಡಪ್ಪ, ಯಾಕೆ ಸುಮ್ಮನೆ ಟೆನ್ಷನ್ ಮಾಡ್ಕೊಳ್ಳೋದಂತೇಳಿ ಇಲ್ಲಿ ದೇವ್ರ ಮನೆ ಹತ್ರ ತಂದು ಹಾಕಿಬಿಟ್ಟು ಇನ್ನು ನಾಷ್ಟಕ್ಕೆ ರೆಡಿ ಮಾಡಿಕೊಂಡು ನಾಷ್ಟ ಮಾಡಾಕಂತೀವಿ ನೋಡ್ರಿ. ಮಸ್ತಾಗಿ ದೋಸೆ ಮತ್ತು ಟೊಮೆಟೊ ಈರುಳ್ಳಿ ಗೊಜ್ಜು ರೆಡಿ ಮಾಡ್ಕೊಂಡಿದ್ದು.
ಇನ್ನು ಮೂರು ಮಂದಿ ಕೂಡ್ಬಿಟ್ಟು ನಾಷ್ಟ ಮಾಡಾಕತ್ತೀವಿ ನೋಡಿರಿ. ಆ್ಯಕ್ಚುಲಿ ಇದು ನಾನು ಸಂಡ್ಗಿ ಮಾಡ್ಬೇಕಂತೇಳಿ ಅಕ್ಕಿ ನೆನ್ಸಕ್ಕೆ ಹಾಕಿದ್ದೆ ನಿನ್ನೆ. ನಿನ್ನೆ ಸಂಡ್ಗಿ ಮಾಡೋಕ್ಕೂ ಆಗಲಿಲ್ಲ ರೀ. ಯಾಕಂದ್ರೆ ಹೊರಗಡೆ ಹೋಗಿದ್ವಿ, ಬರೋದು ಲೇಟ್ ಆಯಿತು. ಹಾಗಾಗಿ ಇವತ್ತು ಬೆಳಗ್ಗೆ ಅದನ್ನೇ ರಾತ್ರಿ ರುಬ್ಬಿಟ್ಟಿದ್ದೆ, ಸ್ವಲ್ಪ ಉದ್ದಿನ ಬೇಳೆ ಹಾಕಿಬಿಟ್ಟು ಬಂದಮೇಲೆ ರೀ ಅದನ್ನೇ ದೋಸೆ ಮಾಡಿ ಕೊಡಾಕಂತೀನಿ ನೋಡಿರಿ. ಅಷ್ಟೊಂದು ಸರಿಯಾಗಿ ಬಂದಿಲ್ಲ, ಯಾಕಂದ್ರೆ ಅಕ್ಕಿ ಭಾಳ ಜಾಸ್ತಿ ನೆಂದ್ಬಿಟ್ರೆ ಆ ದೋಸೆ ಇದೇ ರೀತಿ ಸ್ವಲ್ಪ ಜಿಗಟ್ ಆಗ್ತಾ ಇರ್ತಾವೆ ರೀ. ಏನೋ ಹಂಗೆ ಮಾಡ್ಕೊಂಡೆ ತಿಂದ್ವಿ, ಚಲೋ ಆಗಿದ್ದು ಟೇಸ್ಟ್, ಬಟ್ ಸ್ವಲ್ಪ ಜಿಗಟಾಗಿದ್ದು ಅಷ್ಟೇ ರೀ. ಈಗಿದ್ರೆ ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಆಗೈತೆ ನೋಡಿರಿ. ತನು ಮನು ಮನ್ಯಾಗಿದ್ರೆ ಹಾಗಾಗಿ ಇವತ್ತು ಸೂಟಿ ಇತ್ತಲ್ಲ, ಹಾಗಾಗಿ ಅಂದ್ರೆ ಅಂಬೇಡ್ಕರ್ ಜಯಂತಿ ಐತಂಥೇಳಿ ಅದಕ್ಕೆ ಸುಮ್ಮನೆ ಕುಂದ್ರೋಕ್ಕಿಂತ ಸ್ವಲ್ಪ ಹಪ್ಪಳ ಆದರೂ ಮಾಡ್ಕೊಂಡ್ರಾಯ್ತು. ಮೊದಲು ಮಾಡಿಟ್ಟಿದ್ದ ಹಪ್ಪಳ ಎಲ್ಲ ಖಾಲಿ ಆಗ್ಯಾವ ರೀ. ನಮ್ಮ ಮನೆಯೊಳಗಂತೂ ಡೈಲಿ ಫ್ರೈ ಮಾಡತ್ತಾರ ಮನು ತನು ಇದ್ದು ಹಪ್ಪಳ ಇದ್ಬಿಟ್ರೆ. ಅಂದ್ರೆ ಮುರ್ದಿದ್ದೆಲ್ಲ ಅದಾವು. ಮೊನ್ನೆ ಒಂದು ಸಲ ಮಾಡಿದ್ದೆ ಅಲ್ರಿ, 100 ಹಪ್ಪಳ ಎಲ್ಲ ಪೂರ್ತಿ ಬುಕ್ಣಿ ಥರ ಆಗ್ಬಿಟ್ಟವು. ಹಾಗಾಗಿ ಸ್ವಲ್ಪ ಮಾಡ್ಕೊಂಡ್ರಾಯ್ತು. ಇವೇನು ಎಷ್ಟಿದ್ರೂ ಹಾಳಾಗಂಗಿಲ್ಲ ರೀ. ಅದಕ್ಕೆ ಹಿಟ್ಟು ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಎಲ್ಲಕ್ಕಿಂತ ಬೆಸ್ಟ್ ಮೆಥಡ್ ಅಂದ್ರೆ ಇದೇ, ನನಗೆ ಈಜಿ ಆಗ್ಬಿಟ್ಟೈತಿ. ಒಂದೊಂದ್ಸಲ ಅದನ್ನ ನೀರೊಳಗೆ ಹಾಕಿ ತಿರುವಾಡ ಮುಂದೆ ಗಂಟು ಆಗುತ್ತೆ, ಮತ್ತು ಭಾಳ ತನಕ ಕುದಿಸೋ ಟೆನ್ಷನ್ ಮತ್ತು ಮುಂದೆನೇ ಇರಬೇಕಾಗುತ್ತೆ. ಹಾಗಾಗಿ ಇದೇ ರೀತಿ ಅದನ್ನೆಲ್ಲ ಅದಕ್ಕೆ ಉಪ್ಪು ಮತ್ತು ಹಪ್ಪಳ ಖಾರ ಎಲ್ಲ ಹಾಕಿ ಉಂಡೆ ಮಾಡಿ ಬೆನ್ಸಾಕಿ ಇಟ್ಟಿದ್ದೀನಿ. ಈ ಕಡೆ ತಲೆಗೆ ಮೆಹಂದಿ ಹಚ್ಕೊಂಡ್ರಾಯ್ತು ಅಂತೇಳಿ ಮೆಹಂದಿನ ರುಬ್ಬಾಕಂತೀನಿ ನೋಡಿರಿ. ನಿನ್ನೆ ಗುಡಿಗೆ ಹೋಗಿದ್ದೀವಲ್ಲ, ಅಂದ್ರೆ ಸಂಡೇ ಗುಡಿಗೆ ಹೋಗಿದ್ದೀವಲ್ರಿ, ಅಲ್ಲೇ ಎಲ್ಲ ಊಟ ಗೀಟ ಮುಗಿಸ್ಬಿಟ್ಟು ಸಂಜೆ ಮುಂದೆ ಬಂದೀವಲ್ಲ, ಮಾವಿನಕಾಯಿ ಹರಮ್ದಾಗ ಅಲ್ಲಿ ಮೆಹಂದಿ ಗಿಡನೂ ಐತ್ರಿ. ಹಾಗಾಗಿ ಅದು ಸ್ವಲ್ಪ ಹರ್ಕೊಂಡು ಬಂದಿದ್ದೆ. ಇನ್ನು ಅದನ್ನ ರುಬ್ಬಿಟ್ಟು ತಲೆಗೆ ಹಚ್ಕೊಂಡ್ರೆ ಆಯಿತು. ಭಾಳ ಬೆಸ್ಟ್ ರಿಸಲ್ಟ್ ಕೊಡುತ್ತೆ ರೀ. ಈಗ ಬ್ಯಾಸ್ಗ್ಯಾಗ ತಂಪೂ ಆಗುತ್ತೆ ಮತ್ತು ಡ್ಯಾಂಡ್ರಫ್ನು ಕಮ್ಮಿ ಆಗುತ್ತೆ. ಅದಕ್ಕಾಗಿ ಹಚ್ಕೊಂಡ್ರೆ ಆಯ್ತು ಅಂಥೇಳಿ ಹರ್ಕೊಂಡು ಬಂದಿದ್ದೆ ರೀ. ಇದಕ್ಕೆ ಮೆಹಂದಿ ಎಲೆ ಮತ್ತು ಸ್ವಲ್ಪ ಅಂಶು ಸಾರಿ ಏನಂತಾರೆ ನೆಲ್ಲಿಕಾಯಿ ಪುಡಿ ಮತ್ತು ಸ್ವಲ್ಪ ಕರಿಬೇವು ಹಾಕಿಬಿಟ್ಟು ರುಬ್ಕೊಳಕಂತೀನಿ ನೋಡಿರಿ. ಆ್ಯಕ್ಚುಲಿ ಇದನ್ನೆಲ್ಲ ಒಣಗಿಸ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡ್ರೆ ಆಗುತ್ತೆ ಮನೆಯೊಳಗೆ ರೀ. ನೆಕ್ಸ್ಟ್ ಯಾವಾಗಾದ್ರೂ ಒಂದು ಸಲ ಟ್ರೈ ಮಾಡೋಣ. ಅಂದರೆ ಮೆಹಂದಿ ಎಲೆ ಮತ್ತು ಕರ್ಬೇವು ಸೊಪ್ಪು, ನೆಲ್ಲಿಕಾಯಿ ಎಲ್ಲನ ಬಿಸಿಲಿಗೆ ಒಣಗಿಸ್ಬಿಟ್ಟು ಅದನ್ನ ಪೌಡ್ರ್ ಮಾಡಿ ಇಟ್ಕೊಂಡ್ಬಿಟ್ರೆ ಬೆಸ್ಟ್ ಆಗುತ್ತೆ ನೋಡಿರಿ ಹೊರಗಡೆಯಿಂದ ತರೋಕ್ಕಿಂತ. ಅಂದರೆ ಜಾಗ ಇದ್ಬಿಟ್ರೆ ಇದೊಂದು ಮೆಹಂದಿ ಗಿಡ ಹಚ್ಬಿಟ್ರೆ ಭಾಳ ಬೆಸ್ಟ್ ನೋಡಿರಿ. ಇದು ಒಂದು ಕಡ್ಡಿ ಹಚ್ಬಿಟ್ರೆ ಆಯಿತು, ನೀವು ಎಷ್ಟು ಬೆಳೆಯುತ್ತಂದ್ರೆ ನಿಮಗೆ ಸಾಕಾಗ್ಬಿಡ್ತೈತಿ. ನೀವೇ ಕಟ್ ಮಾಡಿ ಮಾಡಿ ಒಗಿತಾ ಇರ್ತೀರಿ, ಅಷ್ಟು ಬೆಳೀತೈತ್ರಿ ಇದು ಮೆಹಂದಿ ಗಿಡ ರೀ. ಬರೀ ಒಂದು ಜಸ್ಟ್ ಒಂದು ಸಣ್ಣ ಕಡ್ಡಿ ಹಚ್ಬಿಟ್ರೆ ಆಯಿತು, ಸಾಕನ್ನಷ್ಟು ಮೆಹಂದಿ ಎಲೆ ಸಿಗುತ್ತೆ ನೋಡಿರಿ. ಮನೆ ಹತ್ರ ಜಾಗ ಇದ್ದರೆ ಖಂಡಿತ ನೀವು ಹಚ್ಚಿರಿ. ಅಂದ್ರೆ ಸ್ವಂತ ಮನೆ ಇದ್ದವರು ಜಾಗ ಇರುತ್ತೆ, ಹಚ್ಬೋದು. ಹಾಗಾಗಿ ಹೇಳಿದೆ ಅಷ್ಟೇ ರೀ. ಈಗಿದ್ರೆ ಅದನ್ನೆಲ್ಲ ಹಾಕಿದ್ದನ್ನು ರುಬ್ಬಿಟ್ಟು ಸಣ್ಣಗೆ ಸ್ವಲ್ಪ ನೀರು ಹಾಕಿ ಒಂದು ಕಬ್ಬಿನ ಬಾಣಲಿ ಒಳಗೆ ಹಾಕಿಬಿಟ್ಟು ಒಂದು 2-3 ತಾಸು ಇಟ್ಟು ಆಮೇಲೆ ಹಚ್ಕೋಬೇಕಂತ ಹೇಳಿ ನಾನು ಫಸ್ಟ್ ಟೈಮ ಟ್ರೈ ಮಾಡಿದ್ದು. ಕೂದಲ ಮಾತ್ರ ಸ್ವಲ್ಪ ಕೆಂಪು ಜಾಸ್ತಿನೇ ಆಗಿದ್ದು ರೀ. ಯಾವಾಗಲೂ ಹಚ್ಕೊತೀನಲ್ಲ ಹರ್ಬಲ್ ಮೆಹಂದಿ, ಅಂದ್ರೆ ಹಿನಾ ಮೆಹಂದಿ ಅಷ್ಟೊಂದು ಕೆಂಪು ಆಗ್ತಿತ್ತಿಲ್ಲ, ಇದು ಮಾತ್ರ ಭಾಳ ಜಾಸ್ತಿ ಕೆಂಪಾಗಿದ್ದು ನೋಡಿರಿ ಕೂದಲ. ಆ್ಯಕ್ಚುಲಿ ಸ್ವಲ್ಪ ಇದು ಏನಂತಾರೆ ಹಸಿ ನೆಲ್ಲಿಕಾಯಿ ಮತ್ತು ಹಸಿ ಕರಿಬೇವು ಮತ್ತು ದಾಸವಾಳ ಎಲ್ಲ ಚಲೋತ್ನಾಗೆ ಮಿಕ್ಸ್ ಮಾಡಿ ರುಬ್ಬಿ ಬಿಟ್ಟು ಹಚ್ಕೊಂಡ್ಬಿಟ್ರೆ ಇನ್ನೂ ಜಾಸ್ತಿ ರಿಸಲ್ಟ್ ಕೊಡೋತ್ರಿ.
ಈಗ ನನ್ನ ಹತ್ರ ಎಷ್ಟೈತಲ್ಲ ಅದು ಅಷ್ಟನ್ನು ಹಾಕಿಬಿಟ್ಟು ನಾನು ಮಿಕ್ಸ್ ಮಾಡಿ ಇಡಾಕತ್ತಿದ್ದು. ಅಂದ್ರೆ ಟೈಮ್ ಇದ್ದಾಗ ಮನೆಯೊಳಗೆ ಈ ರೀತಿ ಮಾಡಿಕೊಂಡು ಹಚ್ಕೊಳ್ಳೋದು ಬೆಸ್ಟ್ ನೋಡಿರಿ, ಹೊರಗಡೆಯಿಂದ ತರೋಕ್ಕಿಂತ. ಈಗೆಲ್ಲ ಹಾಕಿಬಿಟ್ಟು ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸನೂ ಹಾಕಿದ್ದೀನಿ. ಯಾಕಂದರೆ ಡ್ಯಾಂಡ್ರಫ್ ಇದ್ರೆ ಮತ್ತು ಈ ಬ್ಯಾಸ್ಗಿಗೆಲ್ಲ ಸಣ್ಣ ಸಣ್ಣ ತಲೆ ಒಳಗೆ ಗುಳ್ಳೆ ಆಗ್ತಿರ್ತಾವಲ್ಲ ರೀ, ಅದನ್ನೂ ಸ್ವಲ್ಪ ಕೆರೆತ ಎಲ್ಲ ಕಮ್ಮಿ ಆಗುತ್ತಂತ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸನ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿ ಒಂದು 2-3 ತಾಸು ಇಟ್ಟು ಆಮೇಲೆ ಹಚ್ಕೊಂಡ್ರೆ ಆಯ್ತು ರೀ. ಒಂಥರ ಸ್ಮೆಲ್ ಬರ್ತಾ ಇರ್ತೈತಿ ಇದು, ಅಂದ್ರೆ ಇಷ್ಟ ಆಗಂಗಿಲ್ಲ, ತನಗೂ ಮನಗೂ ಹಂಗೆ ಆಕತ್ತಿತ್ತು, ಇಷ್ಟನೇ ಆಗಲ್ಲಾಗಿತ್ತು ರೀ ಅದ್ರ ಸ್ಮೆಲ್ಲ. ಈಗಿದ್ರೆ ಅದನ್ನ ಕಲಸಿಟ್ಬಿಟ್ಟು ಇನ್ನು ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಮನ್ಯಾಗಿದ್ರೆ ಏನಾದರೂ ಕೆಲಸ ಮಾಡಿಬಿಟ್ರೆ ಅವತ್ತು ನಂಗೆ ಫುಲ್ ಚಲೋ ಅನ್ಸುತ್ತೆ, ಏನೂ ಕೆಲಸ ಆಗ್ಲಿಕ್ಕಂದ್ರೆ ಬೇಜಾರು ಅನಿಸ್ತಾ ಇರ್ತೈತಿ. ಹಾಗಾಗಿ ಸುಮ್ಮನೆ ಕೊಡೋಕ್ಕಿಂತ ಈಗಿದ್ರೆ ನಾನು ಅದು ಮಾವಿನಕಾಯಿ ತಂದಿದ್ದೆ ಅಲ್ರಿ, ಅದನ್ನೆಲ್ಲ ಕಟ್ ಮಾಡಿ ಒಣಗಿಸಿಟ್ರಾಯ್ತು, ಆಮ್ಚೂರು ಪುಡಿ ಮಾಡೋಕೆ ಬರುತ್ತಂತೇಳಿ ಕಟ್ ಮಾಡ್ಕೊಳಕಂತೀನಿ ನೋಡಿರಿ. ಸುಮ್ಮ ಕೊಡೋಕ್ಕಿಂತ ಏನಾದರೂ ಒಂದು ಕೆಲಸ ಮಾಡಿಬಿಟ್ರೆ ಆ ಕೆಲಸನೂ ಮುಗೀತು, ನಮಗೂ ಒಂದು ಸ್ವಲ್ಪ ಮೈಂಡ್ ಚಲೋ ಅನ್ಸೋತ್ರಿ. ಸುಮ್ಮ ಕುಂತು ಬಿಟ್ರೆ ಏನೋ ಅಂತಾರಲ್ಲ ಆ ರೀತಿ ಆಗ್ತಾ ಇರ್ತೈತಿ. ನನಗೂ ಕೆಲಸ ಮಾಡೋಕೆ ಮನ್ಸು ಇದ್ದಿದ್ದಿಲ್ಲ, ಆದ್ರೂ ಮಾಡಕ್ಕಂತೀನಿ ನೋಡಿರಿ. ಹಂಗೆ ನಾನು ಅಂದ್ರೆ ಅವತ್ತು ಯಾವತ್ತು ಜಾಸ್ತಿ ಕೆಲಸ ಮಾಡೋಕೆ ಮನ್ಸಿರಲ್ಲ ಅವತ್ತಿನ ಜಾಸ್ತಿ ಕೆಲಸ ಮಾಡೋದು ಸುಮ್ಮ ಕೊಡೋಕ್ಕಿಂತ. ಇನ್ನು ಹಪ್ಪಳನೂ ರೆಡಿ ಮಾಡ್ಕೋಬೇಕ್ರಿ, ಅದನ್ನ ಹಿಟ್ಟು ಬೆನೆಸ್ಬಿಟ್ಟು ಇಟ್ಟಿದ್ದೀನಿ, ಅದನ್ನ ಸ್ವಲ್ಪ ತಣ್ಣಗಾಗಲಿ ಅಂತೇಳಿ ಈ ಕಡೆ ಒಂದು ಕಪ್ ಕಾಫಿನೂ ಮಾಡ್ಕೊಂಡು ಬಂದಿದ್ದೀನಿ. ಕಾಫಿ ಕುಡ್ಕೊತನೇ ಇದನ್ನೆಲ್ಲ ಮ್ಯಾಲಿನ ಸಪ್ಪಿ ತೆಗೆದು ಕಟ್ ಮಾಡಿ ಬಿಸಿಲಿಗೆ ಇಟ್ಟರಾಯ್ತು. ನಾನು ಯಾವಾಗಲೂ ಆಮ್ಚೂರು ಪುಡಿ ಮನೆಯೊಳಗನ ರೆಡಿ ಮಾಡ್ಕೊತೀನಿ ರೀ, ವರ್ಷಕ್ಕಾಗಷ್ಟು ಭಾಳ ಬೆಸ್ಟ್. ಅಂದ್ರೆ ಹೊರಗಡೆ ತರೋದು ಹತ್ತಂಗಿಲ್ಲ, ಮತ್ತು ಒಳ್ಳೇದು ಇರುತ್ತಲ್ರಿ. ಹೊರಗಡೆಯಿಂದ ಸ್ವಲ್ಪ ಕಪ್ಪೆಲ್ಲ ಆಗಿರ್ತೈತಿ, ಆದ್ರೆ ಮನ್ಯಾಗ ಮಾಡಿದ್ದು ಫ್ರೆಶ್ ಆಗಿರುತ್ತೆ. ಅಂದರೆ ಒಂದು ವರ್ಷಕ್ಕಾಗಷ್ಟು ನೀವು ಮಾವಿನಕಾಯಿ ಯೂಸ್ ಮಾಡಿಬಿಟ್ಟು ಮಾಡ್ಕೋಬೋದು. ಚಾಟ್ಸ್ಗಾಗಲಿ ಮತ್ತು ಚಾಟ್ಸ್ ಮಸಾಲ ಮಾಡೋಕ್ಕಾಗಲಿ ಯೂಸ್ ಆಗುತ್ತೆ. ಮತ್ತು ಯಾವುದೇ ಇದು ನಾವು ಆಲೂ ಪರಾಟ ಮಾಡೋಕೆ, ಯಾವುದೇ ಸ್ನ್ಯಾಕ್ಸ್ ಮಾಡೋಕೆ ಯೂಸ್ ಆಗುತ್ತೆ ರೀ. ಅಂದರೆ ಹೊಲ ಇದ್ದವ್ರಿಗಂತೂ ಬೆಸ್ಟ್ ನೋಡಿರಿ. ಬ್ಯಾಸ್ಗ್ಯಾಗ ಮಾವಿನ ಗಿಡ ಅಂತೂ ಇದ್ದೇ ಇರ್ತಾವೆ ಹೊಲ ಇದ್ಬಿಟ್ರೆ. ಅವನ್ನ ಕೆಳಗಡೆ ಬಿದ್ದಿದ್ದೆಲ್ಲ ಈ ರೀತಿ ಕಟ್ ಮಾಡಿ ಒಣಗಿಸ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೆಸ್ಟ್ ನೋಡಿರಿ. ಅಂದರೆ ಈಜೆಗೆ ಮನ್ಯಾಗ ಮಾಡ್ಕೋಬೋದು ಹೊರಗಡೆಯಿಂದ ತರೋಕ್ಕಿಂತ. ನಾನು ಅದನ್ನೇ ಎಲ್ಲ ಸ್ವಲ್ಪ ಮಾವಿನಕಾಯಿನೂ ಎಲ್ಲ ಹುಳುಕಾಗಿದ್ರು ಒಂದು 2-3, ಹಾಗಾಗಿ ಅವನು ತೆಗೆದ್ಬಿಟ್ಟು ಉಳಿದಿದ್ದ ಮಾವಿನಕಾಯಿ ಎಲ್ಲ ಕಟ್ ಮಾಡಿ ಮ್ಯಾಲಿನ ಸಪ್ಪಿ ತೆಗೆದು ಕಟ್ ಮಾಡಿ ಬಿಸಿಲಿಗೆ ಇಟ್ಟಿದ್ದೀನಿ. ಈಗಿದ್ರೆ ಹಪ್ಪಳ ಹಿಟ್ಟು ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಅದೇನು ಉಂಡೆ ಮಾಡಿ ಬೆನ್ಸಾಕೆ ಇಟ್ಟಿದ್ದೆಲ್ಲ ಅದನ್ನ ಬೆನ್ಸ್ಕೊಂಡ್ಬಿಟ್ಟು ಅದಕ್ಕೆ ಖಾರ ಅಂದ್ರೆ ಚಿಲ್ಲಿ ಫ್ಲೇಕ್ಸ್ ಮತ್ತು ಅಜ್ವೈನು, ಜೀರಿಗೆ ಮತ್ತು ಎಳ್ಳು ಎಲ್ಲ ಹಾಕಿ ಈ ರೀತಿ ಚಲೋತ್ನಾಗೆ ಕಲ್ಸ್ಕೋಬೇಕ್ರಿ. ಭಾಳ ಜಿಗಟಾಗಿರ್ತೈತಿ, ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಅರ್ಬಿ ಒಳಗಾದ್ರೂ ಹಾಕಿ ಮಿಕ್ಸ್ ಮಾಡ್ಕೋಬೋದು. ಈ ರೀತಿ ಮ್ಯಾಶರ್ ಒಳಗೆ ಮಿಕ್ಸ್ ಮಾಡ್ಕೊಂಡಿದ್ದು ನಾನು ಈ ಫಸ್ಟ್ ಟೈಮ್ ರೀ. ಯಾವಾಗಲೂ ಪ್ಲಾಸ್ಟಿಕ್ ಕವರ್ ಒಳಗೆ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊತಿದ್ದೆ. ಅದನ್ನ ಕವರ್ ಒಳಗೆ ಹಾಕಕ್ಕೆ ಮನ್ಸು ಇದ್ದಿದ್ದಿಲ್ಲ, ಹಾಗಾಗಿ ಈ ರೀತಿ ಮ್ಯಾಶರ್ಲೆಲ್ಲ ಮ್ಯಾಶ್ ಮಾಡ್ಕೊಂಬಿಟ್ಟು ಆಮೇಲೆ ಕೈಲೇ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಬಿಟ್ಟು ನಾದ್ಬಿಟ್ಟು ಇಟ್ಕೊಂಡಿದ್ದೀನಿ ನೋಡಿರಿ. ಇನ್ನು ಹಪ್ಪಳ ಮಾಡ್ಕೋದು. ಇಷ್ಟು ಹಪ್ಪಳ ಮಾಡಿಬಿಟ್ರೆ 150 ಅಂದ್ರೆ 150 ಹಪ್ಪಳ ಆಗ್ತಾವೆ ನೋಡಿರಿ.
ಸಿಂಪಲ್ಲಿಗೆ ಮಾಡ್ಕೋಬೋದು, ಯಾವ ಕಷ್ಟನೇ ಇಲ್ಲ. ಇದು ಬಿಸ್ನೆಸ್ ಮಾಡೋದಂತೂ ಬೆಸ್ಟ್ ಆಗುತ್ತೆ. ಆದ್ರೆ ಒಬ್ರದ್ದು ಸಪೋರ್ಟ್ ಇರ್ಬೇಕ್ರಿ, ಅಂದ್ರೆ ಚಲೋ ಆಗ್ತೈತಿ. ಒಬ್ಬರೇ ಮಾಡೋದಂದ್ರೆ ಕಷ್ಟ ಅಂತ ಅನ್ಸುತ್ತೆ. ಹಂಗಾಗಿ ಹೇಳಾಕತ್ತಿದ್ದೆ ಅಷ್ಟೇ ರೀ. ಈಗಿದ್ರೆ ಹಪ್ಪಳನೂ ಎಲ್ಲ ರೆಡಿ ಮಾಡಿ ಸ್ವಲ್ಪ ಏನಂತಾರೆ ಅಡ್ಗೆ ಎಲ್ಲ ಊಟ ಮಾಡಿಬಿಟ್ಟು ಊಟನೂ ಮುಗೀತು. ಇದನ್ನ ಇನ್ನು ಮೆಹಂದಿ ಹಚ್ಕೋ ಕೆಲಸ ಸ್ಟಾರ್ಟ್ ಆಗೈತೆ ನೋಡ್ರಿ. ತನು ಇದ್ರೆ ಏನು ಮಮ್ಮಿ ಈ ಥರ ಸ್ಮೆಲ್ ಬರಾಕತ್ತೈತಿ, ಹಚ್ಚಾಕು ಮನ್ಸಿಲ್ಲ ಅಂತ ಅನ್ನಕತ್ತಿದ್ಲು. ಅಂದ್ರೆ ಸ್ವಲ್ಪ ಅದು ಹಸಿದು ಏನಂತಾರು ಬೇವಿನ ತಪ್ಲ ಅದೆಲ್ಲ ಹೆಂಗೆ ನಾವು ರುಬ್ಬಿದಾಗ ಸ್ಮೆಲ್ ಬರುತ್ತಲ್ಲ, ಕಹಿ ಥರ ಆ ಥರ ಸ್ಮೆಲ್ ಬರ್ತಾ ಇರ್ತೈತಿ. ಆದ್ರೆ ಬೆಸ್ಟ್ ಅಲ್ರಿ, ಹಾಗಾಗಿ ನ್ಯಾಚುರಲ್ ಆಗಿರುತ್ತೆ ಅಂತೇಳಿ ನಾನು ಹಚ್ಕೊಳಕತ್ತಿದ್ದು ನೋಡ್ರಿ. ಈಗಿದ್ರೆ ನಮ್ಮ ತನ್ನ ಕಡೆ ಮೆಹಂದಿ ಹಚ್ಕೋಬೇಕಂತ ನಾನು ಹಚ್ಕೊಂಡ್ಮೇಲೆ ತನುಗ ಮನುಗ ಇಬ್ಬರಿಗೆ ಹಚ್ತೀನಿ ರೀ. ಒಲ್ಲಂತ ಅನ್ನಕತ್ತಿದ್ರು, ಹಂಗೆ ಅವ್ರಿಗೆ ಒತ್ತಾಯ ಮಾಡಿ ಹಚ್ಚಿದ್ದು. ಅಂದರೆ ಡ್ಯಾಂಡ್ರಫ್ನು ಕಮ್ಮಿ ಆಗುತ್ತೆ, ತಲೆಗೆ ತಂಪಾಗುತ್ತೆ ಬ್ಯಾಸ್ಗೆ ಒಳಗೆ ಅಂತೇಳಿ. ನನಗೂ ಬಿಳಿ ಕೂದಲು ಸ್ಟಾರ್ಟ್ ಆಗ್ಯಾವ ನೋಡ್ರಿ, ನೆತ್ತಾಗ ಯಾವ ರೀತಿ ಕಾಣ್ಸಕತ್ತಾವು. ಫಸ್ಟೆಲ್ಲ ಇದ್ದಿದ್ದಿಲ್ಲ, ಇತ್ತೀಚೆಗೆ ಅಂದ್ರೆ ಒಂದು 8 ತಿಂಗಳಿಂದ ಸ್ವಲ್ಪ ಜಾಸ್ತಿನೇ ಆಗಿದ್ದು. ಆ ಟೆನ್ಷನ್ ಜಾಸ್ತಿ ಮಾಡ್ಕೋಬಾರ್ದು, ಆದ್ರೆ ಒಂದೊಂದು ಸಲ ಹಂಗೆ ಆಗ್ತಿರ್ತೈತಿ. ಟೆನ್ಷನ್ ಜಾಸ್ತಿ ಆಯ್ತಂದ್ರೆ ಡೈಜೆಷನ್ ಪ್ರಾಬ್ಲಮ್ ಆಗ್ತೈತಿ, ಡೈಜೆಷನ್ ಪ್ರಾಬ್ಲಮ್ ಆಯ್ತಂದ್ರೆ ಪಿತ್ತ ಜಾಸ್ತಿ ಆಗುತ್ತೆ, ಪಿತ್ತ ಜಾಸ್ತಿ ಆಯ್ತಂದ್ರೆ ಬಿಳಿ ಕೂದಲ ಜಾಸ್ತಿ ಆಗುತ್ತೆ ನೋಡ್ರಿ. ಒಂದರಿಂದ ಒಂದು ಎಷ್ಟು ಮನುಷ್ಯಾಗ ಪ್ರಾಬ್ಲಮ್ ಆಗ್ತಾ ಇರ್ತೈತಿ. ಅಂದ್ರೆ ನಾವು ಅಂತೀವಿ ಒಂದೇ ಪ್ರಾಬ್ಲಮ್ ಅಂತೇಳಿ, ಒಂದರಿಂದ ಇಷ್ಟೊಂದು ಪ್ರಾಬ್ಲಮ್ ಇರ್ತಾವೆ. ಆದರೆ ಟೆನ್ಷನ್ ಮಾತ್ರ ಅದು ಬಿಡೋಕೆ ಆಗಂಗಿಲ್ಲ ರೀ, ಒಂದೊಂದು ಸಲ ಆಗ್ತಾ ಇರ್ತೈತಿ. ಆದಷ್ಟು ಟ್ರೈ ಮಾಡ್ತೀನಿ ನಾನು ಬಿಡೋಕೆ. ಈಗ ಹಂಗೆ ಹೀಗಾಗಿ ಬಿಳಿ ಕೂದಲು ಜಾಸ್ತಿ ಆಗ್ಯಾವ್ರಿ, ಅದಕ್ಕಂಥೇಳಿ ಮೆಹಂದಿ ಹಚ್ಕೊಳಕತ್ತಿದ್ದು. ವಾರಕ್ಕೊಂದ್ಸಲ ಹಚ್ಕೊಂಡ್ಬಿಟ್ರಂತೂ ಬೆಸ್ಟ್ ರಿಸಲ್ಟ್ ಆಗುತ್ತೆ, ಸಿಗುತ್ತೆ ರೀ. ಯಾಕಂದ್ರೆ ಕೂದಲಾನು ಚಲೋತ್ನಾಗ ಬೆಳಿತಾವೆ, ಡ್ಯಾಂಡ್ರಫ್ನೂ ಆಗಂಗಿಲ್ಲ, ಹಚ್ಕೊಳಕ್ಕಂತೂ ಆಗಂಗಿಲ್ಲ. ಯಾವಾಗಾರ ಒಂದ್ಸಲ ಹಚ್ಕೋಬೋದು, ಬೇಸರ ಆಗುತ್ತಲ್ರಿ. ಹಾಗಾಗಿ ಈಗಿದ್ರೆ ಮೆಹಂದಿ ಹಚ್ಕೊಂಡ್ಬಿಟ್ಟು 4:30 ಏನು ಟೈಮ್ ಆಗಿತ್ತು. ಇನ್ನು ಅದನ್ನ ಒಂದು 2 ತಾಸು ಬಿಟ್ಟು ತಲೆ ವಾಶ್ ಮಾಡ್ಕೋಬೇಕಲ್ರಿ. ಹಳೆ ಬಟ್ಟೆ ಹಾಕಿನೇ ಹಚ್ಕೋಬೇಕು, ಎಲ್ಲ ಮೈಗೆಲ್ಲ ಚೆಲ್ಲುತ್ತೆ ರೀ. ಹಾಗಾಗಿ ಹಳೆ ಬಟ್ಟೆನೇ ಹಾಕ್ಕೊಂಡು ಹಚ್ಕೊಂಡಿದ್ದು. ಮೊನ್ನೆ ತಂದಿದ್ದು ಅಂದ್ರೆ ಸಾರಿ ನಿನ್ನೆ ತಂದಿದ್ದು ಚಕ್ಕು ಇದ್ದು ರೀ, ಅದನ್ನ ಸಪ್ಪಿ ಬಿಡಿಸ್ಬಿಟ್ಟು ಇಟ್ಟಿದ್ದಿಲ್ಲ. ಹಾಗಾಗಿ ಎಲ್ಲ ಸಪ್ಪಿ ತೆಗೆದು ಡಬ್ಬಿಗೆ ಹಾಕಿ ಇಟ್ಟರಾಯ್ತು. ಜ್ಯೂಸ್ ಮಾಡೋಕೆ ಈಜಿ ಆಗುತ್ತೆ ರೀ. ಈ ರೀತಿ ಮಾಡಿ ಫ್ರಿಜ್ ಒಳಗೆ ಎತ್ತಿಟ್ಕೊಂಡ್ಬಿಟ್ರಾಯ್ತು ಐಸ್ ಬಾಕ್ಸ್ ಒಳಗೆ ರೀ. ಒಂದು ವಾರ ತನಕ ನೀವು ಬೇಕಂದಾಗ ಹಾಲು ಹಾಕಿ ಜ್ಯೂಸ್ ಮಾಡ್ಕೋಬೋದು ನೋಡಿರಿ, ಬೆಸ್ಟ್ ಆಗುತ್ತೆ, ಈಜಿಯಾಗಿ ಮಾಡ್ಕೋಬೋದು. ಬೇಕಂದಾಗ ಎಲ್ಲ ಸಪ್ಪಿ ತಕ್ಕೊಂತ ಕಟ್ ಮಾಡ್ಕೊತ ಕುಡೋಕ್ಕಾಗಂಗಿಲ್ಲಲ್ಲ. ಈ ರೀತಿ ನಾನು ಕಟ್ ಮಾಡಿ ಇಟ್ಟಿರ್ತೀನಿ. ನನ್ನ ಮಕ್ಕಳು ಮಾತ್ರ ಹಾಗೆ ಖಾಲಿ ಮಾಡಿಬಿಡ್ತಾರೆ. ಆ ಜ್ಯೂಸ್ ಮಾಡ್ಬೇಕಂದಾಗ ಇರುವುದೇ ಇಲ್ಲ ರೀ, ಯಾಕಂದ್ರೆ ಈಜಿಯಾಗಿ ತಿಂದ್ಬಿಡ್ಬೋದಲ್ಲ, ಹಾಗಾಗಿ ಸುಲ್ಕೊಂಡು ತಿನ್ನೋಕೆ ಕಷ್ಟ ಆಗುತ್ತೆ. ಈ ರೀತಿ ಮಾಡಿಬಿಟ್ರೆ ಅವರಿಗೆ ತಿನ್ನೋಕೆ ಈಜಿ ಆಗುತ್ತೆ ರೀ. ಇವತ್ತಿದ್ರೆ ಮನು ಸ್ನ್ಯಾಕ್ಸ ರೆಡಿ ಮಾಡಿ ಕೊಡಾಕಂತ ನೋಡ್ರಿ. ಈ ಕಡೆ ಚುಮ್ಮರಿನೂ ಒಗ್ಗರಣೆ ಹಾಕಿಟ್ಟಾನು, ಮತ್ತು ಆ ಕಡೆ ಅದು ಸ್ವೀಟ್ ಚಟ್ನಿ ಮಾಡ್ತನಂತ ಅದನ್ನು ರೆಡಿ ಮಾಡ್ಕೊಳಕಂತಾನು. ನಾನಿದ್ರೆ ಇವತ್ತು ಟೊಮೆಟೊ ಸಾಸ್ನು ರೆಡಿ ಮಾಡಿದ್ದೀನಿ ನೋಡ್ರಿ. ಅಂದ್ರೆ ಆಲ್ರೆಡಿ ಇನ್ನು 2-3 ಸಲ ತೋರಿಸಿದ್ದೀನಿ ನಾನು, ಯಾವಾಗಲೂ ಮನ್ಯಾಗ ಮಾಡೋದ್ರಿ. ನನ್ನ ಮಕ್ಕಳಿಗಂತೂ ಒಂದು ಸಲ ತಿಂದುಬಿಟ್ರೆ ಅದನ್ನ ಅರ್ಧ ಡಬ್ಬಿ ಖಾಲಿನೇ ಮಾಡಿಬಿಡ್ತಾರೆ, ಚಪಾತಿಗಾಗಲಿ ಮತ್ತು ಏನಾರ ಸ್ನ್ಯಾಕ್ಸ್ ಮಾಡಿದಾಗಲಿ. ಹಾಗಾಗಿ ನಾನು ಜಾಸ್ತಿ ಮನ್ಯಾಗನ ಮಾಡಿಟ್ಬೋದು. ಮತ್ತು ಇದು ಆರೋಗ್ಯಕ್ಕೂ ಒಳ್ಳೇದು ರೀ.
ಯಾವುದೇ ಕೆಮಿಕಲ್ ಹಾಕಿ ಮಾಡಿರಲ್ಲ, ಎಷ್ಟೇ ಅಂದ್ರೂ ಚಲೋನೇ ಇರುತ್ತೆ. ಟೊಮೆಟೊನೂ ಆರೋಗ್ಯಕ್ಕೆ ಒಳ್ಳೇದಲ್ರಿ ಅದನ್ನ ಅಂಥೇಳಿ ನಾನು ಇದೇ ರೀತಿ ಮಾಡಿ ಎತ್ತಿ ಇಟ್ಕೊತೀನಿ. ಒಂದು 4-5 ದಿವಸ ಬರುತ್ತೆ ಅದು. ಈಗ ಮನು ಇದ್ದರೆ ಅದು ಚುಮ್ಮರಿ ಮಾಡಿ ಬೇಳೆ ರೆಡಿ ಮಾಡಿ ಕೊಟ್ಟಿದ್ದೆ, ಅದನ್ನ ತಿನ್ನಾಕಂತೀವಿ ನೋಡಿರಿ. ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಎಲ್ಲರಿಗೆ ಹಾಕಿ ಕೊಟ್ಟಿದ್ದೆ. ಅವ ಇದ್ರೆ ಅದನ್ನ ಮಾಡಿ ಇಟ್ಬಿಟ್ಟು ನಾಯಿಗೆ ಊಟ ಹಾಕೋ ಕೆಲಸ ಸ್ಟಾರ್ಟ್ ಆಗೈತ್ರಿ. ನಾಯಿ ಬಂದುಬಿಟ್ರೆ ಸಾಕು, ಅವನ ಬಗ್ಗೆ ಅವನು ವಿಚಾರ ಮಾಡೋದೇ ಇಲ್ಲ. ಫಸ್ಟಿಗೆ ಅದಕ್ಕೆ ಊಟ ಹಾಕಿ ಬಂದೇ ಮುಂದಿನ ಕೆಲಸ ನೋಡಿರಿ. ಈಗಿದ್ರೆ ನಾನು ಅದನ್ನ ಸ್ನ್ಯಾಕ್ಸ್ ಎಲ್ಲ ತಿಂದ್ಬಿಟ್ಟು ನಮ್ಮ ಮನೆಯವ್ರಿಗೆ ಚಕ್ಕು ಜ್ಯೂಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ರೀ. ಯಾವುದೇ ಆಗಲಿ, ಕರ್ಬೂಜ ಆಗಲಿ ಚಿಕ್ಕು ಆಗಲಿ ಜ್ಯೂಸ್ ಮಾಡಿಕೊಡೋಣ ಅಂತಲೇ ಕೇಳ್ತಾರೆ. ಹಾಗಾಗಿ ಅದನ್ನೇ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಮನೆಯೊಳಗೆ ಹಣ್ಣು ಇದ್ಬಿಟ್ರೆ ಆಯಿತು, ಜ್ಯೂಸ್ ಮಾಡು ಅಂತ ಹೇಳ್ತಾರೆ. ಅದಕ್ಕಾಗಿ ಅವರಿಗೆ ಮಾಡಿಕೊಟ್ಟು ನಾನು ಕುಡಿಯಾಕತ್ತಿದ್ದು. ತನುಗ ಮನುಗ ಇಷ್ಟ ಆಗಂಗಿಲ್ಲ ರೀ. ತನು ಕುಡಿತಾ ಒಂದೊಂದು ಸಲ, ಆದರೆ ಇವತ್ತು ಕುಡಿಲಿಲ್ಲ, ನಾನು ಒಲ್ ಮಮ್ಮಿ ಅಂತ ಅಂದ್ಲು. ಹಾಗಾಗಿ ನಮ್ಮ ಮನೆಯವ್ರಿಗೆ ನನಗೆ ಅಷ್ಟ ಮಾಡ್ಕೊಂಡಿದ್ದು. ಮನು ಮಾತ್ರ ಹಾಲು ಹಾಕಿದ್ದು ಏನೂ ತಿನ್ನೋದು ಇಲ್ಲ, ಕುಡಿಯೋದು ಇಲ್ಲ ರೀ. ಹಂಗೆ ಮಾಡಾಕತ್ತಾನು, ಎಷ್ಟು ಹೇಳ್ಬಿಟ್ರು ಕೇಳಂಗೆ ಇಲ್ಲ. ಇಲ್ಲಪ್ಪಿ ತಿನ್ನು, ಏನೂ ಆಗಂಗಿಲ್ಲ ಅಂತಂದ್ರೂ ಅಂದ್ರೆ ಈ ಪ್ಯಾಕೆಟ್ ಹಾಲೊಳಗೆಲ್ಲ ಏನಂತಾರು, ಪ್ರಾಣಿಗಳಿಗೆ ಹಿಂಸೆ ಮಾಡಿ ಹಾಲು ತೆಗಿತಾರೋ, ಅದನ್ನ ಮೊಬೈಲ್ ಒಳಗೆ ನೋಡಿಬಿಟ್ಟಾನು. ಹಾಗಾಗಿ ನಾನು ಹಾಲು ಅಲ್ಲ, ತುಪ್ಪನೂ ಅಲ್ಲ, ಮೊಸರೂ ಅಲ್ಲ ಅಂತ ಅನ್ನಕ್ಕೆ ಸ್ಟಾರ್ಟ್ ಮಾಡ್ಯಾನು. ಒಲ್ ಅಂತ ಅಂದ್ಕೊಂಬಿಟ್ರೆ ನಾವು ಏನು ಅಡ್ಗೆ ಮಾಡ್ಬೇಕಂತ ಗೊತ್ತಾಗಂಗಿಲ್ಲ ಒಂದೊಂದು ಸಲ ರೀ. ಅಂದ್ರೆ ಒಂದೊಂದು ಸಲ ಅಡ್ಗೆ ಮಾಡೋಕೆ ಆಗಲಿಲ್ಲ ಅಂದ್ರೆ ಮೊಸ್ರು ಹಿಂಡಿ ಹಾಕ್ಕೊಂತಿದ್ರೆ ಆಗುತ್ತೆ. ಇವನಿದ್ರೆ ಈ ರೀತಿ ಮಾಡಾಕತ್ತಾನು, ಏನು ಹೇಳಿದ್ರು ಕೇಳಾಕತ್ತಿಲ್ಲ. ಏನು ಮಾಡೋಕ್ಕಾಗಲ್ಲ ರೀ. ಒಂದೊಂದು ಸಲ ಆ ರೀತಿ ಮಾಡ್ತಾರೆ ಸ್ವಲ್ಪ ದಿವಸ, ಮತ್ತು ರಮಿಸ್ಬಿಟ್ಟು ಏನಾದರೂ ಮಾಡಿಬಿಟ್ಟು ತಿನ್ನಿಸೋದು ಕಲಿಸ್ಬೇಕು ಅಂದ್ರೆ ತಿನ್ನಕ್ಕೆ ಹೇಳ್ಬೇಕು ರೀ. ಅವನಿಗೇನಂತ ತಾನೇ ಸಾಕಿ ತಾನೇ ಹಿಂಡಿದ ಹಾಲನ್ನೇ ಉಣ್ಣೋವಂತ ಅಷ್ಟು ತನಕ ತಿನ್ನಂಗಿಲ್ಲ ಅಂತ ಅನ್ನಕಂತನು. ಅದನ್ನೆಲ್ಲ ಕಾಲು ಕೂಡಿ ಬರ್ಬೇಕಂದ್ರೆ ಜಾಸ್ತಿ ಟೈಮ್ ಬೇಕಾಕೈತಿ. ಅಷ್ಟೋ ತನಕ ಹಂಗೆ ಇರೋದು ಆಕೈತಿ ನೋಡಪ್ಪಿ ಅಂತ ಅನ್ನಕತ್ತಿದ್ದೆ. ಈಗಿದ್ರೆ ರಾತ್ರಿ ಊಟಕ್ಕೆ ಅಡ್ಗೆನೂ ಮಾಡಾಕಂತೀನಿ ನೋಡಿರಿ. ಪಲ್ಯ ಮತ್ತು ಚಪಾತಿ ಮಾಡಾಕಂತೀನಿ. ಇನ್ನು ರೆಡಿ ಮಾಡಿಬಿಟ್ಟು ಎಲ್ಲರಿಗೂ ಊಟಕ್ಕೆ ಕೊಡಬೇಕು. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬ್ಯಾಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ.